ಎಲ್ರಿಗೂ ನಮಸ್ಕಾರ, welcome back to my channel. Vlog ಸ್ಟಾರ್ಟಿಂಗಲ್ಲೇ ಎಲ್ಲಿಗೋ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ. ತುಂಬ ದೂರ ಎಲ್ಲೂ ಇಲ್ಲ, ಇಲ್ಲೇ ಹತ್ತಿರದಲ್ಲೇ ತಲಕಾಡಿಗೆ ಹೋಗ್ತಾ ಇದ್ವಿ. ಹೋಗಬೇಕು ಅಂತ ಏನೂ ಅಂದ್ಕೊಂಡಿರಲಿಲ್ಲ, ಇದ್ಕಿದಂಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಮಧ್ಯಾಹ್ನ ಒಂದು ಮೂರು ಮೂರುವರೆ ಅಷ್ಟರಲ್ಲಿ ಶೋಕು ಇನ್ನೂ ಬಂದಿರಲಿಲ್ವಲ್ಲ, ಎಷ್ಟೊತ್ತಿಗೆ ಬರ್ತಾರೆ ಕೇಳೋಣ ಅಂದ್ಬಿಟ್ಟು ಕಾಲ್ ಮಾಡಿದ್ದೆ. ಅವರು ಇನ್ನೇನು ಹೊರಟೆ ನಾನು, ಬರೋಷ್ಟರಲ್ಲಿ ಪಾಪು ಮತ್ತು ನೀನು ರೆಡಿಯಾಗಿ ಎಲ್ಲಾದರೂ ಹೊರಗಡೆ ಹೋಗಿದ್ದು ಬರೋಣ ಅಂತ ಅಂದರು. ಎಲ್ಲಿಗೆ ಹೋಗೋದು ಅಂತ ಕೇಳಿದ್ದಕ್ಕೆ ಫಸ್ಟ್ ಇಲ್ಲೇ ಟೌನಲ್ಲಿರೋ ಅಗಸ್ತ್ಯೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂದರು. ಮತ್ತೆ ಇನ್ನೂ ಟೈಮ್ ಇದೆಯಲ್ಲ, ಈಗ ಮೂರುವರೆ ಅಲ್ವಾ, ತಲಕಾಡಿಗೆನೆ ಹೋಗಿ ಬರ್ಬೋದು, ಪಾಪು ಅಲ್ಲಿ ನೀರಲ್ಲೂ ಆಟ ಆಡೋಕ್ಕೆ ಇಷ್ಟಪಡ್ತಾನಲ್ಲ, ಆಟ ಆಡ್ಸ್ಕೊಂಡು ಬರೋಣ, ಬೇಗ ರೆಡಿ ಆಗು ಅಂದರು. ಸರಿ ಅಂದ್ಬಿಟ್ಟು ನಾನು ಅವ್ರು ಬರೋಷ್ಟರಲ್ಲಿ ನಾನು ರೆಡಿಯಾಗಿ ಪಾಪುನೂ ರೆಡಿ ಮಾಡಿದ್ದೆ. ಅವ್ರು ಬಂದು ನಾವು ಹೊರಡೋಷ್ಟರಲ್ಲಿ ನಾಲ್ಕೂವರೆ ನಾಲ್ಕು ಮುಕ್ಕಾಲೇ ಆಗಿಬಿಟ್ಟಿತ್ತು. ಇನ್ನು ತಲಕಾಡಿಗೆ ತಲುಪೋಷ್ಟರಲ್ಲಿ ಐದು ಕಾಲಾಗಿತ್ತು. ಎಂಟ್ರೆನ್ಸ್ ಗೇಟಲ್ಲಿ ಟಿಕೆಟ್ ಕೊಡೋರು ಐದೂವರೆಗೆ ಲಾಸ್ಟು, ಅಷ್ಟರಲ್ಲಿ ನೀರಲ್ಲಿ ಆಟ ಆಡ್ಕೊಂಡು ಹೊರಗೆ ಬರಬೇಕು ಅಂತ ಹೇಳಿದ್ರು.
ಇರೇ ಇರೇ ಅವ್ರ ಅಪ್ಪ ಮಗ ಹೋಯ್ತವ್ರೆ ನೋಡಿ, ನನ್ನ ಬಿಟ್ಬಿಟ್ಟು. ನೀರು ಕಂಡಕ್ಲೆ ಅವನು ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟವ್ರೆ ಇಬ್ರೂ. ನಾವು ಆಟ ಆಡಲ್ಲ, ಅವನು ಪಾಪಗೆ ನೀರಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ಕರ್ಕೊಂಡು ಬಂದ್ವಿ. ಅಲ್ಲಿ ನೋಡಿ ಹೆಂಗೋ ಓಡಾಡ್ತಾವನೆ ಅವನು. ಅವರು ಟಿಕೆಟ್ ಎಂಟ್ರೆನ್ಸಲ್ಲಿ ಟಿಕೆಟ್ ತಗೊಂಡ್ವಲ್ಲ, ಅವರು ಆರು ಆರಲ್ಲ ಐದೂವರೆನೇ ಲಾಸ್ಟು ಅಂತಂದರು. ಈಗ ಆಲ್ರೆಡಿ ಟೈಮು ಐದು ಇಪ್ಪತ್ತಾಗೈತೆ. ಎಷ್ಟು ಜನ ಆಟ ಆಡ್ತಾವ್ರೆ ನೋಡಿ. ಅವನು ನೀರಿಗೆ ಬಿಟ್ಬಿಟ್ರಂತೂ ಇನ್ನು ಬರೋದೇ ಇಲ್ಲ ಅವ್ನು, ನೋಡ್ಕೊಳ್ಳಿ. ಅಲ್ಲ, ಅವ್ನು ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟವನೇ ಅವನು ಆಗಲೇ. ನೀರೆಲ್ಲಪ್ಪ ಎಲ್ಗೋಗ್ಬೇಕು ಎಲ್ಗೋಗ್ಬೇಕು ನೀನು? ಅಲ್ಗೋಗ್ಬೇಕಾ? ಅಲ್ಗೋಗ್ಬೇಕಂತೆ. ಎಲ್ಗೋಗ್ಬೇಕಪ್ಪ? ಎಲ್ಲ ಫುಲ್ ಎಂಜಾಯ್ ಮಾಡ್ತಾವ್ರೆ.
ಓಡೋಗಿದ್ದು ಓಡ್ ಬರ್ತೀನಿ.
ಒಂಥರ ಈ ಬಿಸಿಲು ಟೈಮ್ಗಿಂತ ಇಷ್ಟೊತ್ತಿನಾಗೆ ತುಂಬ ಚೆನ್ನಾಗೈತೆ, ವ್ಯೂನು ಚೆನ್ನಾಗೈತೆ, ತಂಪಾಗೈತೆ ವಾತಾವರಣ. ಅವನಂತೂ ಈಗ ಎಷ್ಟೊತ್ತಿಗೆ ನೀರಿಗೆ ಬಿಡ್ತಾರೋ ಅಂತ ಕಾಯ್ಕೊಂಡವನೆ ಅಲ್ವಾ ಚಿನ್ನಮ್ಮ? ನೀರ್ಗೆ ಹೋಗ್ಬೇಕಮ್ಮ ನೀನು? ಅಲ್ಲಿ ಅಲ್ಲಿ ನೀರಲ್ಲಿ ಆಟ ಆಡೋ ಮಕ್ಳನ್ನೆಲ್ಲ ನೋಡ್ತಾವನೆ ಅವನು. ಹೋಗೋಣ ಹೋಗೋಣ. ತಗೊಬಂದ್ರೆ ಅವನ ಸೈಜಿಗೆ ಸಿಕ್ತಾ ನೋಡ ಅಪ್ಪ ನಿಂಗೆ ತಂತು. ಆಟ ಸ್ಟಾರ್ಟ್ ಆಯಿತು ನೋಡಿ, ಹೆಂಗೆ ಆಡ್ತವ್ರೆ. ಅವ್ನು ಇನ್ನು ಸ್ವಲ್ಪ ಒಳಗೆ ಹೋಗ್ಬೇಕಂತೆ. ನಾನೇ ಆಡಿಸ್ತೀನಿ, ನೀವೇ ವೀಡಿಯೋ ಮಾಡ್ಕೊಳ್ಳಿ ಅಂತಂದರೆ ನಿನಗೆ ಸರಿಯಾಗಿ ನೋಡ್ಕೊಳಕ್ಕೆ ಬರಲ್ಲ, ನಾನೇ ಆಟ ಆಡಿಸ್ತೀನಿ, ನೀನೇ ವೀಡಿಯೋ ಮಾಡು ಅಂತ ಕೊಟ್ಬಿಟ್ಟು ಹೋಗೋರೆ ನೋಡಿ. ಅವನಂತೂ ಫುಲ್ಲು ಎಂಜಾಯ್ ಮಾಡ್ತಾವನೆ.
ಮನೇಲೆ ನಲ್ಲಿ ಹತ್ರ ಬಕೆಟಿಗೆ ನೀರು ತುಂಬ್ಕೊಂಡು ಆಟ ಆಡ್ತಾನೆ. ಇನ್ನು ನೀರಿಗೆ ತಂದು ಬಿಟ್ರ ಮೇಲಂತೂ ಕೇಳಂಗೆ ಇಲ್ಲ ಅವನ್ನ.
ಪಾಪು ನೀರಲ್ಲಿ ಆಟ ಆಡೋದನ್ನು ನೋಡ್ತಾ ಇದ್ದರೆ ನನಗೂ ನನ್ನ ಚೈಲ್ಡ್ಹುಡ್ಡೇ ನೆನಪಾಗ್ತಿತ್ತು. ಯಾಕಂದರೆ ನಾವು ಅಷ್ಟೇ ಚಿಕ್ಕವರಿದ್ದಾಗ ನೀರಂದರೆ ಎಷ್ಟು ಆಸೆ ಪಡ್ತಿದ್ವಿ ಅಲ್ವಾ, ಆ ಏಜೇ ಹಾಗೆ ಅಂತ ಅನಿಸುತ್ತೆ. ನೀರು ಎಲ್ಲಿ ಕಂಡ್ರೂ ಆಟ ಆಡಬೇಕು ಅಂತ ಅನಿಸುತ್ತೆ. ಆದರೆ ನಮ್ಮ ಅಪ್ಪ ಅಮ್ಮ ನಮಗೆ ಆಟ ಆಡೋಕ್ಕೆ ಬಿಡ್ತಾ ಇರಲಿಲ್ಲ. ಹುಷಾರು ತಪ್ತೀವಿ, ನೆಗಡಿ ಆಗುತ್ತೆ, ಶೀತ ಆಗುತ್ತೆ, ಅದು ಇದು ಅಂತ ಅಂದ್ಕೊಂಡು ನೀರಿಗೆ ಬಿಡ್ತಾ ಇರಲಿಲ್ಲ. ಕೆಲವರು ಹಾಗೆ ಮಾಡ್ತೀರಾ ಅಂತ ಅನಿಸುತ್ತೆ. ಆದರೆ ನಾನು ಶೋಕು ಆ ಥರ ಮಾಡಲ್ಲ. ಯಾಕಂದರೆ ನಾವಿಬ್ರು ಏನು ಅನ್ಕೋತೀವಿ ಅಂತಂದರೆ, ಮಕ್ಕಳಲ್ವಾ, ಈ ಏಜಲ್ಲಿ ಮಕ್ಕಳು ಅವ್ರಿಗೇನು ಇಷ್ಟ ಆಗುತ್ತೆ, ಅವ್ರಿಗೆ ಯಾವುದ್ರಲ್ಲಿ ಖುಷಿ ಸಿಗುತ್ತೆ ಅದನ್ನು ಮಾಡಬೇಕು, ಅದನ್ನು ಅದರಲ್ಲಿ ಖುಷಿ ಪಡಬೇಕು. ಅದೊಂದು ಏಜ್ ಅಲ್ವಾ, ಆ ಏಜಲ್ಲಿ ಏನೇನು ಆಸೆ ಇರುತ್ತೆ ಅದನ್ನು ಆ ಏಜಲ್ಲೇ ತೀರಿಸ್ಕೋಬೇಕು. ಈಗ ನಾವು ದೊಡ್ಡವರಾಗಿದ್ದೀವಿ, ಈಗ ನಮಗೆ ನೀರಲ್ಲಿ ಆಟ ಆಡೋಕ್ಕಷ್ಟು ಇಂಟ್ರೆಸ್ಟ್ ಬರುತ್ತಾ, ಮಕ್ಕಳಷ್ಟು ಖುಷಿ ಆಗುತ್ತಾ? ಇಲ್ಲ ಅಲ್ವಾ. ಅದೇ ರೀತಿ ನಮ್ಮ ಮಕ್ಕಳು ದೊಡ್ಡವರಾದಾಗ ಅವ್ರಿಗೂ ಇಂಟ್ರೆಸ್ಟ್ ತಾನಾಗೆ ಹೊರಟೋಗ್ಬಿಡುತ್ತೆ. ಸೊ ಯಾವ್ಯಾವ ಏಜಲ್ಲಿ ಅವ್ರಿಗೆ ಏನೇನು ಮಾಡಬೇಕು ಅನ್ಸುತ್ತೋ, ಯಾ ಯಾವುದ್ರಲ್ಲಿ ಖುಷಿ ಸಿಗುತ್ತೋ ಅದನ್ನು ಮಾಡೋಕ್ಕೆ ಬಿಟ್ಬಿಡಬೇಕು. ಈ ನೆಗಡಿ, ಶೀತ, ಜ್ವರ ಇದೆಲ್ಲ ಕಾಮನ್, ಎಲ್ರಿಗೂ ಅದು ಹಾಗೇ ಆಗುತ್ತೆ. ಆದರೆ ಆ ಏಜಲ್ಲಿ ಕಳ್ಕೊಂಡಿದ್ದ ಖುಷಿ ಮತ್ತೆ ಸಿಕ್ಕಲ್ಲ. ಇವಾಗ ನಾವು ಹೇಗೆ ಈಗ ದೊಡ್ಡವರಾದಾಗ ನಾವು ಅನ್ಕೋತೀವಿ, ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ನೀರಲ್ಲಿ ಆಟ ಆಡೋಕ್ಕೆ ಬಿಡ್ತಿರ್ಲಿಲ್ಲ, ನಮಗಾಗ ಒಂಥರ ಖುಷಿ ಸಿಗ್ತಿದ್ದು ಅದರಲ್ಲಿ ಅಂತ ನಾವು ಯಾವ ರೀತಿ ಅನ್ಕೋತೀವಿ, ಅದೇ ಥರ ನಮ್ಮ ಮಗು ನಮ್ಮ ಪಾಪು ದೊಡ್ಡವನಾದಮೇಲೆ ಆ ಥರ ಅನ್ಕೋಬಾರ್ದು ಅನ್ನೋದು ನನ್ನ ಮತ್ತು ಶೋಕು ಇಬ್ಬರದು ಇಂಟೆನ್ಷನು. ಸೊ ಅದಕ್ಕೆ ಅವನಿಗೆ ಫ್ರೀಯಾಗಿ ಬಿಟ್ಬಿಡ್ತೀವಿ ನಾವು ನೀರಲ್ಲಿ ಆಟ ಆಡೋಕ್ಕೆ. ಹಂಗನ್ಬಿಟ್ಟು ಗಂಟೆಗಟ್ಲೆನೂ ನೀರಲ್ಲಿ ಬಿಡೋಕ್ಕಾಗಲ್ಲ ಅಲ್ವಾ. ಸೊ ಅವನು ಅವನ ಖುಷಿ ಜೊತೆಗೆ ಅವನ ಆರೋಗ್ಯನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲಿಮಿಟಾಗಿ ಎಷ್ಟು ಆಟ ಆಡಬೇಕು ಅಷ್ಟು ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದ್ವಿ ಹೊರಗಡೆಗೆ.
ಹಾ ಸಾಕು ಬಾ ಮಗ್ನೆ, ಹೋಗೋಣ. ಚಿನ್ನು ಚಿನ್ನು ಇಲ್ಲ ಇಲ್ಲ ಚಿನ್ನು ಇಲ್ಲಾಡ. ಹಾಯ್ ಹಾಯ್ ಮಾಡ್ತಾವನೆ. ಅವಳು ಸ್ಟಾರ್ಟು ಈ ಸಲ. ಚಪ್ಪಲಿ ಒದ್ದೆ ಆದಾಗ ಒಳಗಡೆ ಮರಳು ನುಕ್ಕೊಂಬಿಟ್ರೆ ತುಂಬ ಇರಿಟೇಷನ್ ಆಗುತ್ತೆ. ನಾನಿಲ್ಲಿ ನೋಡಿ ಅವ್ರ ಲಗೇಜ್ನೆಲ್ಲ ಹೊತ್ಕೊಂಡು ನಡ್ಕೊಂಡು ಹೋಯ್ತಾ ಇದ್ದೀನಿ. ಅವ್ರ ಅಪ್ಪ ಮಗ ನನ್ನ ಬಿಟ್ಬಿಟ್ಟು ಅಷ್ಟು ದೂರ ಹೋಗೋರೆ. ಏನು ಟಾಟಾ ಟಾಟಾ ಮಾಡ್ತಾವನೆ.
ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಎಷ್ಟು ಬೇಗ ನಾವು ತಲಕಾಡಿಗೆ ಹೋದ್ವೋ ಅಷ್ಟೇ ಬೇಗ ರಿಟರ್ನ್ ಆಗಿಬಿಟ್ವಿ. ಆ ನೀರಲ್ಲಿ ಪಾಪುನ ಆಟ ಆಡ್ಸಿದ್ದು ಬಿಟ್ಟರೆ ಒಂದು ಐದು ನಿಮಿಷ ನಾವು ಕೂತ್ಕೊಳ್ಳೇ ಇಲ್ಲ. ಮನ್ಸಿಗೆ ಸಮಾಧಾನ ಇಲ್ಲ, ಯಾವಾಗಲೂ ಮನೇಲೇ ಇರ್ತೀವಿ. ಮತ್ತು ಏನೋ ಒಂಥರ ಬೇಜಾರು, ಎಲ್ಲಾದರೂ ಹೊರಗಡೆ ಹೋಗಿ ತಿರ್ಗಾಡ್ಕೊಂಡು ಬಂದರೆ ಸ್ವಲ್ಪ ರಿಲೀಫ್ ಸಿಗುತ್ತೆ ನಮ್ಮ ಮೈಂಡ್ಗೂ ಅಂತ ಅಂದ್ಬಿಟ್ಟು ಹೋದ್ವಿ. ಆದರೆ ನನಗೇನೂ ಚೇಂಜಸ್ ಅಂತಲೇ ಅನ್ನಿಸ್ಲಿಲ್ಲ. ಅಷ್ಟು ಬೇಗ ಹೋಗಿ ಅಷ್ಟು ಬೇಗ ಬಂದ್ವಲ್ಲ, ಏನು ಡಿಫ್ರೆನ್ಸೇ ಗೊತ್ತಾಗಲಿಲ್ಲ ನನಗೆ. ಅದಕ್ಕೆ ಶೋಕು ಜೊತೆ ಹೇಳ್ತಾ ಇದ್ದೆ, ಇನ್ನೊಂದು ಸತಿ ಹೋಗೋಣ, ಅಮ್ಮನೂ ಕರ್ಕೊಂಡು ಹೋಗೋಣ, ಮನೇಲೇ ಊಟ ತಿಂಡಿ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ಪಾಪುನ ಆಟ ಆಡಿಸ್ಕೊಂಡು ನಾವು ಸ್ವಲ್ಪ ತಿರುಗಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದೆ. ಸರಿ ಅಂತ ಹೇಳಿದ್ರು. ಅದೇ ಹೋಗಬೇಕು ಹೋಗಬೇಕು ಅಂತ ಅನ್ಕೋತೀವಿ, ಆದರೆ ಮತ್ತೆ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಆ ಟೈಮ್ ಬಂದಾಗ ಋಣ ಕೂಡಿದಾಗ ಹೋಗಿ ಹೊರಟಾಗ ಲೆಕ್ಕ ಅಷ್ಟೇ.
ತಲಕಾಡಿಂದ ಆರೂವರೆ ಅಷ್ಟೊತ್ತಿಗೆ ಬಂದ್ವಿ. ಈಗ ಟೈಮ್ ಬಂದು ಏಳು ಏಳುವರೆ ಆಯಿತು. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಸಾಂಬಾರ್ದೇ ಕತೆ ದಿನ, ಸಾಂಬಾರು ಏನು ಮಾಡೋದು ಸಾಂಬಾರು ಏನು ಮಾಡೋದು ಅನ್ನೋದೇ ಆಗುತ್ತೆ. ನೋಡೋಣ, ಅತ್ತೆ ಕೇಳ್ತೀನಿ ಏನು ಸಾಂಬಾರು ಮಾಡೋದು ಅಂತ, ಅವ್ರೇನು ಹೇಳ್ತಾರೆ ಅದನ್ನು ಮಾಡ್ತೀನಿ. ಅಷ್ಟೊತ್ತಿಂದ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಕೂತಿದ್ವಿ. ಈಗ ಕೇಳಿಕೊಂಡು ಅಡುಗೆ ಮಾಡೋಕ್ಕೆ ಹೋಗ್ತೀನಿ. ಆ್ಯಕ್ಚುಲಿ ಕ್ಯಾಮ್ರಾ ಫೇಸ್ ಮಾಡಿ ನನಗೆ ಮಾತಾಡಿ ಅಷ್ಟು ಅಭ್ಯಾಸ ಇಲ್ವಲ್ಲ, ಸ್ವಲ್ಪ ಫಸ್ಟ್ ಟೈಮ್ ಆಗಿರೋದ್ರಿಂದ ನರ್ವಸ್ ಆಗ್ತಾಯಿದೆ. ಹೋಗ್ತಾ ಹೋಗ್ತಾ ರೂಢಿ ಆಗುತ್ತೆ. ನೋಡೋಣ ಎಷ್ಟು ದಿನ ಅಂತ ವಾಯ್ಸ್ ಓವರ್ ಕೊಡೋದಲ್ವಾ, ಡೈರೆಕ್ಟಾಗಿಯೇ ಈ ಥರ ಮಾತಾಡಿಕೊಂಡು ವಿಡಿಯೋ ಮಾಡ್ಬೋದು. ಆದರೆ ನಮ್ಮನೇಲಿ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಅಂದರೆ ಟಿ ವಿ ಸೌಂಡ್ ಇರುತ್ತೆ, ಪಾಪು ಗಲಾಟೆ ಮಾಡ್ತಾ ಇರ್ತಾನೆ, ಮತ್ತು ಟೇಬಲ್ ಫ್ಯಾನು, ಸೀಲಿಂಗ್ ಫ್ಯಾನ್ ಎಲ್ಲ ಫ್ಯಾನ್ಗಳು ಓಡ್ತಾ ಇರ್ತವೆ ಸೆಕೆ ಆಗಿರೋದ್ರಿಂದ ಮ ಎಲ್ಲ ಸೌಂಡ್ ಆಗ್ತಾ ಇರುತ್ತಲ್ಲ, ನಿಮಗೆ ನನ್ನ ವಾಯ್ಸ್ಗಿಂತ ಡಿಸ್ಟರ್ಬೆನ್ಸೇ ಜಾಸ್ತಿ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಆದಷ್ಟು ಆದಷ್ಟು ಏನು ಬಂತು, ನಾನು ಒಂದು ನಾಲ್ಕೈದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲದರಲ್ಲೂ ಬರೀ ವಾಯ್ಸ್ ಓವರೇ ಕೊಟ್ಟಿರೋದು, ಡೈರೆಕ್ಟಾಗಿ ಮಾತಾಡೇ ಇಲ್ಲ. ನೋಡಿ ಬಂದ ಅವನು ಆಗಲೇ. ಈಚೆ ಟಿ ವಿ ಹಾಕಿದ್ದಾರೆ, ಅದು ಸೌಂಡ್ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ರೂಮಿಗೆ ಬಂದ್ಬಿಟ್ಟು ಫ್ಯಾನೆಲ್ಲ ಆಫ್ ಮಾಡಿಕೊಂಡು ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ರೀತಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಬಂದರೆ ಇದು ಇದೆಲ್ಲ ಇದು ಬಾಯ್ಲಿ ಬಾಯ್ಲಿ ಇಲ್ಲಿ ಬಾಯ್ಲಿ ತೋರಿಸ್ಕೊಟ್ಟಿ ಬಾ, ಪಾಪು ತೋರಿಸ್ಕೊಟ್ಟಿ ಬಾ. ಇಲ್ಲಿದ್ದಾನಲ್ಲ ನೋಡಿ ಈ ಮುದ್ದು ಗೊಂಬ, ಇದು ಮಾತಾಡೋಕ್ಕೆ ಬಿಡಲ್ಲ ಅಲ್ವ. ಅವ್ರ ಮುಖ ಹೆಂಗೈತೆ ತೋರಿಸ್ಬಿಡು, ಹಂಗೈತೆ ಅವ್ರ ಮುಖ. ಯಾರು ವಿಡಿಯೋ ನೋಡ್ತವ್ರೆ ಅವ್ರ ಮುಖ ಹಂಗೈತಂತೆ. ಹೆಂಗೈತಪ್ಪ ಅಂತ ಮುದ್ದು. ನಿಜವಾಗ್ಲೂ ಈ ಮಕ್ಕಳು ನಮ್ಮ ಮನೇಲಾಗಲಿ ಮನಸ್ಸಲ್ಲಾಗಲಿ ಎಷ್ಟೇ ಕಷ್ಟ ನೋವುಗಳಿದ್ರೂ ಎಲ್ಲನೂ ಮರೆಸ್ಬಿಡ್ತಾರಲ್ವ. ಈ ಮೂರಡಿ ಮನುಷ್ಯ ಎಲ್ಲನೂ ಮರೆಸ್ಬಿಡ್ತಾನೆ ನಮಗೆ. ಯಾಕೋ ಹೊಟ್ಟೆ ಎಲ್ಲ ಬಿಸಿ ಬಿಸಿ ಐತೈತಾ, ಜ್ವರ ಬಂದಿತ್ತಾ? ನೀರಲ್ಲಿ ಚೆನ್ನಾಗಿ ಆಟ ಆಡ್ಕೊ ಬಂದವನೇ. ನಡಿ ಅಪ್ಪ ಕರೀತಾನೆ. ಇವನ್ ಕಟ್ಕೊಂಡು ನಾನು ಹೆಂಗೆ ಡೈರೆಕ್ಟಾಗಿ ವಿಡಿಯೋ ಮಾಡಲಿ ಹೇಳಿ ಮಾತಾಡ್ಕೊಂಡು, ಇಷ್ಟು ಗಲಾಟೆ ಮಾಡ್ತಾನೆ. ನಡಿ ಆಯಿತು, ಅವನಿಗೆ ಈಗ ಟ್ರೈಪೋಡ್ ಬೇಕು, ಅದನ್ನ ಹಿಡ್ಕೊಂಡು ಅವನು ಆಟ ಆಡಬೇಕು ಅಷ್ಟೇ ಅವನಿಗೆ ಬೇಕಾಗಿರೋದು.
ಅಡುಗೆಗೆ ನಾನಿಲ್ಲಿ ಅನ್ನ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಮತ್ತು ಚೊಟ್ಟೆ ಕಾಳು ನಾನು ಪಲ್ಯ ತೋರಿಸಿದ್ನಲ್ಲ ಅದ್ರ ಕಾಳು ಇತ್ತು, ಅದರದ್ದೇ ಸಾಂಬಾರು ಮಾಡು ಅಂತ ಹೇಳಿದರು ಅತ್ತೆ, ಅದನ್ನೇ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಅನ್ನ ಮುದ್ದೆಗೆ ಇಟ್ಕೊಂಡ್ಬಿಟ್ಟೆ. ಅನ್ನ ಮುದ್ದೆ ಆಯಿತು ಅಂತಂದರೆ ಸಾಂಬಾರು ಆದಂಗೆ ಲೆಕ್ಕ. ಅದಕ್ಕೆ ಎರಡು ಫಸ್ಟ್ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅಲ್ಲಿ ಮಧ್ಯ ಮಧ್ಯ ಶೋಕು ಬಂದು ವೀಡಿಯೋ ಮಾಡುವಾಗ ನಗಿಸ್ತಿದ್ರು, ಅದಕ್ಕೆ ನಾನು ಡೈರೆಕ್ಟಾಗಿ ಮಾತಾಡಿಕೊಂಡು ವೀಡಿಯೋ ಮಾಡಿರೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಲ್ಲ, ಅಂದರೆ ವಾಯ್ಸ್ ಕೊಡ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಟ್ಟು ಹಾಕ್ತಾಯಿದ್ದೀನಿ. ನನಗೆ ಎಲ್ಲರೂ ಮುಂದೆ ಇರಲಿ, ನನ್ನ ಹಸ್ಬೆಂಡ್ ಮುಂದೆನೂ ಸ್ವಲ್ಪ ಮಾತಾಡಿಕೊಂಡು ಮಾತು ವಿಡಿಯೋ ಮಾಡೋಕ್ಕೆ ಮುಜುಗರ ಅನಿಸುತ್ತೆ. ಆಮೇಲೆ ಅವರು ಅಷ್ಟೇ ಒಂಥರ ತಮಾಷೆಯಾಗಿ ಆಡಿಕೊಂಡು ನಗಿಸ್ತಾರೆ. ಅದಕ್ಕೆ ಅವ್ರ ಎದುರಿಗೂ ನಾನು ವಿಡಿಯೋ ಮಾಡ್ಕೊಳ್ಳಲ್ಲ. ಸುಮ್ಮನೆ ಮಧ್ಯ ಮಧ್ಯದಲ್ಲಿ ಬಂದು ಅದು ಇದು ಹೇಳ್ಕೊಂಡು ಜೋಕ್ಸ್ ಮಾಡಿಕೊಂಡು ಮಾತಾಡ್ತಾಯಿದ್ರು. ನಮ್ಮನೇಲಂತೂ ಅನ್ನಕ್ಕಿಂತ ಜಾಸ್ತಿ ಮುದ್ದೆಗೆ ಪ್ರಿಫರೆನ್ಸು. ನನ್ನೊಬ್ಳನ್ನ ಬಿಟ್ಟು ಎಲ್ಲ ಮುದ್ದೆ ತಿಂತಾರೆ. ಅದರಲ್ಲೂ ಅತ್ತೆ ಅಂತೂ ಮುದ್ದೆನೇ ತಿನ್ನೋದು, ಅವ್ರು ಅನ್ನನೇ ತಿನ್ನಲ್ಲ. ಇನ್ನು ಮಾವ ಮತ್ತು ಶೋಕು ಒಂದೊಂದು ಮುದ್ದೆ ತಿನ್ಕೊಂಡು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ರೈಸ್ ಹಾಕಿಸ್ಕೋತಾರೆ. ಇನ್ನು ಬರೀ ರೈಸ್ ತಿನ್ನೋದು ಅಂತಂದರೆ ನಾನೊಬ್ಬಳೇ. ಒಟ್ಟಿನಲ್ಲಿ ಬೆಳಗ್ಗೆ ತಿಂಡಿ ಮಾಡಿದ್ರೆ ತಿಂಡಿ ಬಿಟ್ಟು ಇನ್ನು ಅನ್ನ ಸಾಂಬಾರು ಮಾಡಿದ್ದ ಟೈಮ್ಗಂತೂ ಮುದ್ದೆ ಇದ್ದೇ ಇರುತ್ತೆ ನಮ್ಮ ಮನೇಲಿ ಎನಿ ಟೈಮ್ ಕೂಡ.
ಅಡುಗೆನೂ ಮುಗಿಸ್ಕೊಂಡೆ ಮತ್ತು ಊಟನೂ ಆಯಿತು. ಊಟ ಮಾಡಿಕೊಂಡು ಮೇಲ್ಗಡೆ ಬಂದ್ವಿ ನೋಡಿ. ತುಂಬ ಅಂದರೆ ತುಂಬ ಸೆಕೆ. ಅಡುಗೆ ಮಾಡಿದ್ಮೇಲಂತೂ ಕೆಳಗಡೆ ಇರೋಕ್ಕೆ ಆಗಲ್ಲ, ತುಂಬ ಸೆಕೆ ಆಗುತ್ತೆ. ಅದಕ್ಕೆ ಮೇಲ್ಗಡೆ ತಣ್ಣಗಾಗ್ತಿತ್ತಲ್ಲ, ಸ್ವಲ್ಪ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ ಶೋಕು ನನಗಿಂತ ಮುಂಚೆನೇ ಬಂದು ತಾಟ ಹಾಸ್ಕೊಂಡು ಮಲ್ಕೊಬಿಟ್ಟವ್ರೆ. ಅಲ್ಲಿ ಕತ್ಲಲ್ಲಿ ಕಾಣಲ್ಲ, ಅಲ್ಲಿದ್ದಾರೆ ಅವರು. ಅವರಪ್ಪ ಮಗ ಇಬ್ಬರು ಮಲ್ಕೊಂಡು ತಣ್ಣನೆ ಗಾಳಿ ಫೀಲ್ ಮಾಡ್ತಾ ಇದ್ದಾರೆ ಅವರು. ಈ ನ್ಯಾಚುರಲ್ ಗಾಳಿ ಮುಂದೆ ನೂರು ಫ್ಯಾನ್ ತಂದು ಹಾಕಿದ್ರು ಮೀರ್ಸೋಕ್ಕಾಗಲ್ಲ, ಅಷ್ಟು ತಣ್ಣನೆ ಫೀಲ್ ಕೊಡುತ್ತೆ ಈ ಗಾಳಿ ಅಲ್ವಾ. ಪಾಪುದು ಊಟ ಆಯಿತು, ಅವನಿಗೂ ಊಟ ಮಾಡಿಸ್ಕೊಂಡೆ, ಮೇಲ್ಗಡೆ ಕರ್ಕೊಬಂದೆ. ಇನ್ನೇನಿದ್ರು ಮಲ್ಕೊಳ್ಳೋದು ಅಷ್ಟೇ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಾಪು ಇವತ್ತು ಬೆಳಗ್ಗೆ ನಾಲ್ಕೂವರೆ ಅಷ್ಟೊತ್ತಿಗೆ ಎದ್ಬಿಟ್ಟು ಎಂಟೂವರೆಗೆಲ್ಲ ಸರಿ ತಿನ್ಕೊಂಡು ಮಲ್ಕೊಂಬಿಟ್ಟ. ಇವತ್ತು ಬಟ್ಟೆ ಒಗೆಯೋದು ತುಂಬ ಇತ್ತು. ನಾವು ಅರ್ಶಿಣದ ಶಾಸ್ತ್ರಕ್ಕೆ ಹೋಗಿದ್ವಿ ನೋಡಿ, ಅವತ್ತಿಂದ ಬಟ್ಟೆಗಳನ್ನೇ ಒಗ್ದಿರಲಿಲ್ಲ. ನಾನು ಅತ್ತೆ ಇಬ್ಬರು ಸೇರಿ ಒಕ್ಕೊಳ್ಳೋಣ ಅಂದ್ಬಿಟ್ಟು ಅತ್ತೆ ಫಸ್ಟ್ ಬಟ್ಟೆ ಉಣಿ ಹಾಕ್ತಿದ್ರು, ಆಮೇಲೆ ನಾನು ಹೋಗಿ ಜಾಯ್ನ್ ಆದೆ.
ಕೊನೆಗೂ ಬಟ್ಟೆಗಳೆಲ್ಲ ಒಗೆದು ಮುಗಿಸ್ತಾಯಿತು ನೋಡಿ. ಐದು ತಂತಿ ಆಗೈತೆ, ಅಷ್ಟು ಬಟ್ಟೆಗಳಿದ್ವು. ಇಷ್ಟೂ ಒಬ್ಬರ ಕೈಲಂತೂ ಆಯ್ತಾ ಇರಲಿಲ್ಲ ಒಗ್ದು ಮುಗ್ಸೋಕ್ಕೆ. ಅದಕ್ಕೆ ನಾನು ಅತ್ತೆ ಇಬ್ಬರು ಸೇರ್ಕೊಂಡು ಒಕ್ಕೊಂಡ್ವಿ. ಮತ್ತು ಅಲ್ಲೂ ಇದ್ದಾವೆ ನೋಡಿ ಸೀರೆಗಳು. ಅಂದರೆ ಇದು ಸೆಕೆಂಡ್ ರೌಂಡ್ ಹಾಕಿರೋದು ಅಲ್ಲಿ ಸೀರೆಗಳು. ಫಸ್ಟು ಆ ಕಂಬಿ ಫುಲ್ಲು ಫಿಲ್ ಆಗಿದ್ವು. ಇದೆಲ್ಲ ಒಕ್ಕ ಬರೋಷ್ಟರಲ್ಲಿ ಅದೆಲ್ಲ ಆರಿತು. ಎಲ್ಲನೂ ತೆಗ್ದಾಕ್ಬಿಟ್ಟು ಇವುಗಳನ್ನ ಹಾಕಿದ್ವಿ ಈಗ ಒಗ್ದಿದ್ದನ್ನು. ಈ ಜಿಮ್ಮಲ್ಲಿ ಹುಡುಗರು ವರ್ಕೌಟ್ ಮಾಡ್ತಾರಲ್ಲ, ಲೆಗ್ ಡೇ, ಆ ಡೇ ಈ ಡೇ ಅಂದ್ಕೊಂಡು, ಆ ಥರ ಇವತ್ತು ನಮಗೆ ಫುಲ್ಲು ಹ್ಯಾಂಡ್ ಡೇ, ಬೆಂಡ್ ಡೇ, ಮಂಡಿ ಡೇ ಎಲ್ಲ ಆಗ್ಬಿಟ್ಟೈತೆ. ಈಗ ಅಷ್ಟು ತೋರಿಸಲ್ಲ, ರಾತ್ರಿ ಮಲ್ಕೊಳ್ಳೋ ಟೈಮಿಗೆ ಸ್ಟಾರ್ಟ್ ಆಗುತ್ತೆ ಮೈಕೈ ನೋವು. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಈಗ ಒಂದು ಗಂಟೆ, ನಾವು ಒಂದು ಹೆಚ್ಚು ಕಡಿಮೆ ಒಂಬತ್ತು ಗಂಟೆ ಒಂಬತ್ತುವರೆಯಲ್ಲಿ ಸ್ಟಾರ್ಟ್ ಮಾಡಿದ್ದು, ಈಗ ಒಂದು ಗಂಟೆಗೆ ಮುಗ್ದೈತೆ ಇಷ್ಟುವೆ. ಅದೇ ಒಬ್ಬರೇ ಮಾಡ್ತೀವಿ ಅಂತಂದಿದ್ರೆ ಸಂಜೆನೇ ಆಗೋದು ಅಷ್ಟೇ, ಮುಗೀತಿರ್ಲಿಲ್ಲ ಇಷ್ಟು ಬೇಗ.
ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟೇ ಇವತ್ತಿನ ವ್ಲಾಗ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.